ನಾಲ್ಕನೇ ಲೆಕ್ಕ, ಮೊತ್ತ 636 ಸಿಗಬೇಕಾದರೆ 9, 7, 25 ಅಂಡ್ ಸೋ ಆನ್ ಈ ಸಮಾಂತರ ಶ್ರೇಣಿಯ ಎಷ್ಟು ಪದಗಳನ್ನ ತೆಗೆದುಕೊಳ್ಳಬೇಕಾಗುತ್ತದೆ ಅಂತ ಕೇಳಾರ. ನೋಡ್ರಿ, ಮೊತ್ತ ಕೊಟ್ಬಿಟ್ರ Sn is equal to ಏನ್ ಕೊಟ್ರ ಅದನ್ನ ಬರೀಬೇಕು. 9, 17, 25, and so on ಒಂದು ಸರಣಿ ಇದೆ. ಮೊತ್ತ Sn is equal to 636 ಅಂತ ಹೇಳ್ಯಾರ. N is equal to ಎಷ್ಟು ಪದಗಳನ್ನ ತೆಗೆದುಕೊಳ್ಳಬೇಕಾಗುತ್ತದೆ ಅಂತ ಕೇಳ್ಯಾರ. ಈಗ ನೋಡ್ರಿ, A is equal to 9 ಆಯ್ತು, D is equal to 17 minus 9 ಅಂದ್ರ 8. ಈಗ Sn is equal to n by 2 into 2a plus n minus 1 into d. ಈ ಸೂತ್ರ ತೆಗೆದುಕೊಂಡಾಗ Sn ಅಂದ್ರ 636 ಅಂತ ಹೇಳ್ಬಿಟ್ರ n by 2, n value ಗೊತ್ತಿಲ್ಲ, 2 into 9 plus n minus 1 into d ಅಂದ್ರೆ 8. 636 is equal to n by 2. ನೋಡ್ರಿ, ಇಲ್ಲಿ ಎರಡನ್ನ ಕಾಮನ್ ತೆಗೆದುಕೊಂಡಾಗ 2 9 ಪ್ಲಸ್ 4n minus 4 ಆಗುತ್ತೆ. 636 is equal to ಈ ಎರಡು ಈ ಎರಡು ಕ್ಯಾನ್ಸಲ್ ಆಯ್ತು. n 8, 9ರಲ್ಲಿ 4 ಹೋದ್ರ 5, 5 ಪ್ಲಸ್ 4n. 636 is equal to 5n plus 4n square ಆಯ್ತು. ಈಗ ಇದನ್ನ 4n square minus 4n square plus 5n minus 636 is equal to 0 ಈ ರೀತಿ ಬರೆದಾಗ ನೋಡ್ರಿ, ಇದು quadratic equation ax square plus ax square plus bx plus c is equal to 0 ಫಾರ್ಮ್ದೊಳಗಾತು.
ಈಗ n ಬೇಕಂದ್ರ n is equal to minus b, minus b ಅಂದ್ರ minus 5 plus or minus root of b square, 5 square minus 4ac, 4 into a ಅಂದ್ರ 4, c ಅಂದ್ರ ಮೈನಸ್ 636. Here a is equal to 4, b is equal to 5, c is equal to minus 636 divide by 2 into a ಅಂದ್ರ 4. N is equal to minus 5 plus or minus root 5 square ಅಂದ್ರೆ 25 ಮೈನಸ್ 4 ನಾಲ್ಕಲೆ 16, ಮೈನಸ್ ಇಂಟು ಮೈನಸ್ ಪ್ಲಸ್ 16 ಇಂಟು 636 divided by ಎಷ್ಟು? 8. Minus into minus plus plus 636, 636 into 16, 16 ಆರ್ಲೆ 96, 96ಕ್ಕೆ 6 ಕೈಲ 1 9, 16 ಮೂರ್ಲೆ 48, 48 9 57, 7 ಕೈಲ 1 5, 16 ಆರ್ಲೆ 96 5, 96 5 101, 10,176. ಇದು ಎಷ್ಟಾಯ್ತು? N is equal to minus 5 plus or minus root 25 plus 10,176 divide by 8. ಈಗ ನೋಡಿ, 10,176ಕ್ಕೆ 25ನ್ನು ಕೂಡಿಸಿದ್ರ 11 ಕೆಲವೊಂದು 1 10, ಕೆಲವೊಂದು 1 2, 1 0, 10,201 ಆಗುತ್ತೆ ಇದು. N is equal to minus 5 plus or minus root 10,201 divide by 8. ಈಗ ಇದ್ರ ವ್ಯಾಲ್ಯೂ ಏನಂದ್ರ n is equal to minus 5 plus or minus ಇದ್ರದ್ದು 101 ರೂಟ್, ಸ್ಕ್ವೇರ್ ರೂಟ್ ಆಫ್ 10,201ರದ್ದು ವ್ಯಾಲ್ಯೂ 101.
ಡಿವೈಡ್ ಬೈ 8. ಒಂದು ಪ್ಲಸ್ ವ್ಯಾಲ್ಯೂ ತೊಗೊಳೋದು, ಒಂದು ಮೈನಸ್ ವ್ಯಾಲ್ಯೂ ತೊಗೊಳೋದು ಅಷ್ಟೇ. -5 ಪ್ಲಸ್ ತೊಗೊಂತೀನಿ ಮೊದಲ. 101 ಡಿವೈಡ್ ಬೈ 8 is equal to 96. 96 by 8 ಅಂದ್ರೆ ಎಂಟ ಒಂದ್ಲೆ ಎಂಟ ಒಂದ್ಲೆ ಎರಡ್ಲೆ ಅಂದ್ರೆ 12 ಆಗುತ್ತಾ. ನೆಗೆಟಿವ್ ತಗೊಂಡಾಗ ಏನ್ ಬರುತ್ತೆ ನೋಡೋಣ. N is equal to -5 minus 101 divide by 8, minus 106 divide by 8, ಎರಡು ನಾಲ್ಕಲೆ ಎರಡು ಐದ್ಲೆ ಎರಡು ಮೂರ್ಲೆ 53, -53 ಬೈ 4 ಸಮಥಿಂಗ್ ಬರುತ್ತಾ. ಇದು ಫ್ರಾಕ್ಷನ್ ಆಯ್ತು, ಫ್ರಾಕ್ಷನ್ ಆಯ್ತು. ಅದಕ್ಕೆ ಇದನ್ನ ಕ್ಯಾನ್ಸಲ್ ಮಾಡಿ n is equal to 12, n is equal to 12 ಸರಿಯಾದ ಉತ್ತರ. 5. ಒಂದು ಸಮಾಂತರ ಶ್ರೇಣಿಯಲ್ಲಿ ಮೊದಲ ಪದ 5, ಕೊನೆಯ ಪದ 45, ಮೊತ್ತ 400 ಆದರೆ ಅದರ ಪದಗಳ ಸಂಖ್ಯೆ ಸಾಮಾನ್ಯ ವ್ಯತ್ಯಾಸ ಕಂಡುಹಿಡಿಯಿರಿ. ನೋಡ್ರಿ, ಮೊದಲ ಪದ a is equal to 5, ಕೊನೆಯ ಪದ a n is equal to l is equal to ಎಷ್ಟು? 45. ಮೊತ್ತ ಅಂತಂದ್ರೆ Sn is equal to 400 ಇದೆ. ಪದಗಳ ಸಂಖ್ಯೆ n is equal to ಎಷ್ಟು, d is equal to ಎಷ್ಟು ಕಂಡುಹಿಡಿಯಬೇಕು. ನೋಡಿ, ಈಗ a n is equal to a plus n minus 1 into d ಅಂತ ಗೊತ್ತಿದೆ. ಎ ಎನ್ ಕೊಟ್ರ 45 is equal to 45 is equal to a plus a ಅಂದ್ರೆ 5 ಇದೆ, ಹಾಕೋಣ. N minus 1 into d ಹಂಗ ಇಡ್ತೀನಿ. 45 is equal to A ಅಂದ್ರೆ 5 plus n minus 1, n ಗೊತ್ತಿಲ್ಲ, ಡಿನು ಕಂಡುಹಿಡಿಬೇಕಾಗಿದೆ. ಡಿ 45 ಮೈನಸ್ 5 is equal to n minus 1 into d. ಈಗ 40 is equal to n minus 1 into d. Call this as equation number 1. ಸಮೀಕರಣ 1 ಅನ್ನನ್ರಿ ಇದಕ್ಕ. Next, Sn is equal to n by 2 into a ಮತ್ತು ಎಲ್ ಕೊಟ್ಟಾಗ ಈ ಸೂತ್ರ ಉಪಯೋಗಿಸ್ಬೇಕು, a plus L.
Sn ಅಂದ್ರ 400 is equal to n by 2, a ಅಂದ್ರ 5 ಪ್ಲಸ್ ಎಲ್ ಅಂದ್ರ 45. 400 is equal to n by 2 into 5 plus 45 ಅಂದ್ರ 50, ಐದು ಎರಡ ಒಂದ್ಲೆ ಎರಡ ಇಪ್ಪತ್ತೈದ್ಲೆ 50. N is equal to 400 ಭಾಗಾಕಾರ 25, 25 ಒಂದ್ಲೆ 25 ಒಂದ್ಲೆ 15 ಉಳಿತು, 25 150 ಆತು, 25 ಆರ್ಲೆ 150. N is equal to 16. N is equal to 16. ಈಗ ಏನ್ ಕಂಡು ಹಿಡಿಬೇಕು? ಎನ್ ಸಿಕ್ತು, ಡಿ ಕಂಡು ಹಿಡಿಬೇಕು. ನೋಡಿ, ಸಮೀಕರಣ ಒಂದರಲ್ಲಿ n is equal to 16 ಆದಾಗ 40 is equal to ಏನಿದೆ? N 16 minus 1 into d. Next, d is equal to 40 divide by 15, ಐದ ಮೂರ್ಲೆ 15, ಐದ ಎಂಟ್ಲೆ 15. D is equal to n2 by D is equal to n2 by 3. D is equal to n2 by 3. Next, ಒಂದು ಸಮಾಂತರ ಶ್ರೇಣಿಯಲ್ಲಿ d is equal to 7 ಮತ್ತು 22ನೇ ಪದ 149 ಆದರೆ 22 ಪದಗಳವರೆಗಿನ ಮೊತ್ತವೇನು ಅಂತ ಕೇಳ. ನೋಡ್ರಿ, d is equal to 7 ಅಂತ ಕೊಟ್ಬಿಟ್ರ. A 22 is equal to ಎಷ್ಟು? 149 ಅಂತ ಹೇಳ್ಯಾರ. ನೆಕ್ಸ್ಟ್ ಮತ್ತೊಂದು ಏನ್ ಹೇಳ್ಯಾರ? S 22 is equal to ಎಷ್ಟು ಅಂತ ಕಂಡುಹಿಡಿ ಅಂತ ಹೇಳ್ಯಾರ. ಈಗ a n is equal to ಸೂತ್ರ ಏನೈತಿ? A plus n minus 1 into d ಇದೆ. A 22 is equal to a ಅಂದ್ರ ಗೊತ್ತಿಲ್ಲ, ಪ್ಲಸ್ ಎನ್ ಅಂದ್ರೆ 22 ಮೈನಸ್ 1, ಡಿ ಅಂದ್ರ 7.
ಎ 22 ಅಂತಂದ್ರೆ 149 is equal to A plus 21 into 7. 149 is equal to A plus 21 ಏಳೆ 147. A is equal to 149 minus 147. A is equal to 2. A is equal to 2 ಸಿಕ್ತು. ಈಗ ಎಸ್ 22 ಕಂಡು Sn is equal to ಕೊನೆಯ ಪದ ಗೊತ್ತಾಯ್ತು ನಮ್ಗೆ, ಎಲ್. ಇದಕ್ಕೆ ಎಲ್ ಅಂತ ಹೇಳ್ತಾರ. N by 2 into A plus L. A ಸಿಕ್ಕೈತಿ, L ಸಿಕ್ಕೈತಿ. ಆದ್ರಿಂದ ಎಸ್ 22 is equal to 22 by 2. A ಅಂದ್ರ ಎರಡಿದೆ, ಎಲ್ ಅಂದ್ರ ಎಲ್ 149. ಎರಡ ಒಂದ್ಲೆ ಎರಡು ಹನ್ನೊಂದ್ಲೆ 22. ಎಸ್ 270. ಎಸ್ 22 is equal to 11 into 2 plus 149 ಅಂದ್ರ 151. ಎಸ್ 22 is equal to ನೋಡ್ರಿ 151 ಇಂಟು 11, 1 1 1 ಪ್ಲಸ್ 1 5 1 1 6 6 1 ಅಂದ್ರೆ ಎಸ್ 22 ಅಂದ್ರೆ 1661 ಮೊತ್ತ. ಆರನೇ ಲೆಕ್ಕ ಮಿಸ್ ಆಗೈತಿ. ಇದಿಷ್ಟು ಈ ವಿಡಿಯೋದಲ್ಲಿ. ಮುಂದಿನ ವಿಡಿಯೋದಲ್ಲಿ ಮುಂದಿನ ಲೆಕ್ಕಗಳನ್ನು ನೋಡೋಣ.